ನಮಸ್ಕಾರ ಸ್ನೇಹಿತರೆ, ವೈಯಕ್ತಿಕ ಅಭಿವೃದ್ಧಿ ಮತ್ತು ಪ್ರೇರಣೆಯ ಸರಣಿಗೆ ನಿಮಗೆ ಸ್ವಾಗತ. ಈ ಸರಣಿಯ ಮುಖ್ಯ ಉದ್ದೇಶ ನಿಮ್ಮ ಜೀವನದಲ್ಲಿ ಬದಲಾವಣೆ ತರಲು, ನಿಮ್ಮ ಕನಸುಗಳನ್ನು ಸಾಧಿಸಲು ಮತ್ತು ಹೆಚ್ಚು ಯಶಸ್ಸು ಗಳಿಸಲು ಸಾಧ್ಯವಾದ ಮಾರ್ಗಗಳನ್ನು ನೀಡುವುದು. ಇಂದು ನಾವು ವೈಯಕ್ತಿಕ ಬೆಳವಣಿಗೆ, ಪ್ರೇರಣೆ, ಗುರಿ ನಿಗದಿಯುವಿಕೆ, ಸಮಯ ನಿರ್ವಹಣೆ ಮತ್ತು ಆರೋಗ್ಯದ ಮಹತ್ವವನ್ನು ಚರ್ಚಿಸೋಣ. ಅದಕ್ಕೂ ಮುನ್ನ ನೀವೇನಾದರೂ Angel yubha kannadati ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗನೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಈ ರೀತಿ ಮಾಡೋದ್ರಿಂದ ನಾವು ಬಿಡೋ ಯಾವುದೇ ವಿಡಿಯೋ ಆಗಲಿ ನಿಮಗೆ ಮೊದಲು ಬಂದು ತಲುಪುತ್ತೆ. ನೋಡೋಣವಾ ಈಗ Goal Setting ಅಂದರೆ ನಮ್ಮ ಮೊದಲ ಭಾಗದಲ್ಲಿ ಗುರಿ ನಿಗದಿಯ ಬಗ್ಗೆ ಮಾತಾಡೋಣ. ಗುರಿ ನಿಗದಿಯು ಯಶಸ್ಸಿಗೆ ಬಹುಮುಖ್ಯವಾದ ಹಂತವಾಗಿದೆ. ನೀವು ಯಾವ ಕೆಲಸವನ್ನಾದರೂ ಮಾಡುವ ಮುನ್ನ ಅದಕ್ಕೆ ಸ್ಪಷ್ಟವಾದ ಗುರಿ ಇರಬೇಕಾಗುತ್ತದೆ. ನಿಮ್ಮ ಗುರಿಗಳನ್ನು ಯಥಾಸ್ಥಿತಿ, ಪ್ರಾಮಾಣಿಕ ಮತ್ತು ಸಾಧಿಸಬಹುದಾದ ರೀತಿಯಲ್ಲಿ ತಯಾರಿಸಿರಿ. ನೀವು ಗುರಿಗಳನ್ನು ಸಾಧಿಸಿದಾಗ ನಿಮ್ಮ ಆತ್ಮವಿಶ್ವಾಸವು ಹೆಚ್ಚುತ್ತದೆ ಮತ್ತು ಮುಂದಿನ ಹೆಜ್ಜೆಗೆ ಪ್ರೇರಣೆ ಆಗುತ್ತದೆ. ಉದಾಹರಣೆಗೆ, ನಮ್ಮ ಕರ್ನಾಟಕದಲ್ಲಿ ಹುಟ್ಟಿದ ಮಹತ್ವಪೂರ್ಣ ವ್ಯಕ್ತಿಗಳಾದ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ VS ಆಚಾರ್ಯ ಅವರು ಅವರ ಗುರಿಗಳನ್ನು ಸರಿಯಾಗಿ ನಿಗದಿಪಡಿಸಿ ಅನೇಕ ಸಂದರ್ಭಗಳಲ್ಲಿ ಯಶಸ್ಸು ಕಂಡಿದ್ದಾರೆ. ಎರಡನೆಯ ಭಾಗ, ಇಲ್ಲಿ ನಾವು ಸಮಯ ನಿರ್ವಹಣೆಯ ಬಗ್ಗೆ ಚರ್ಚಿಸೋಣ. ಸಮಯ ಎಲ್ಲರಿಗೂ ಸಮಾನವಾಗಿ ದೊರೆಯುತ್ತದೆ. ಆದರೆ ಎಂತಹ ವ್ಯಕ್ತಿಗಳು ತಮ್ಮ ಸಮಯವನ್ನು ಸರಿಯಾಗಿ ಬಳಸಿ ಯಶಸ್ಸು ಸಾಧಿಸುತ್ತಾರೆ ಎಂಬುದನ್ನು ನೋಡಿದಾಗ ನಾವು ಅದರ ಮಹತ್ವವನ್ನು ಅರಿತುಕೊಳ್ಳುತ್ತೇವೆ. ಪೊಮೊಡೋರೋ ಟೆಕ್ನಿಕ್ ಅಥವಾ ಟೈಮ್ ಬ್ಲಾಕಿಂಗ್ಗಳನ್ನು ಬಳಸಿ ನಿಮ್ಮ ದಿನವನ್ನು ಸರಿಯಾಗಿ ಯೋಜನೆ ಮಾಡಿಕೊಳ್ಳಿ. ನಮ್ಮ Kannada ಚಿತ್ರರಂಗದಲ್ಲಿಯೂ ವಿವಿಧ ನಟ ನಟಿಯರು ತಮ್ಮ ಸಮಯವನ್ನು ಸರಿಯಾಗಿ ಬಳಸಿಕೊಂಡು ಕೇವಲ 24 ಗಂಟೆಗಳೊಳಗೆ ಭರ್ಜರಿ ಕೆಲಸಗಳನ್ನು ಮಾಡಿದ್ದಾರೆ. ಮೂರನೆಯ ಭಾಗ, ನಾವು ನಮ್ಮ ಜೀವನದಲ್ಲಿ ಸದಾ ಹೊಸ ಪದ್ಧತಿಗಳನ್ನು ರೂಪಿಸಬೇಕು. ಇವು ಬದಲಾವಣೆಗೆ ಕಾರಣವಾಗುತ್ತವೆ. ಹೀಗೆ ದಿನಚರಿ ಅಭ್ಯಾಸಗಳನ್ನು ರೂಪಿಸಿಕೊಳ್ಳುವುದು ನಮ್ಮ ಯಶಸ್ಸಿಗೆ ಎಂತಹ ಪ್ರಭಾವವನ್ನು ಬೀರುತ್ತೆ ಎಂಬುದನ್ನು ನೋಡೋಣ. ಸಲಹೆ ಎಂದರೆ ಪ್ರತಿಯೊಂದು ಹೊಸ ಅಭ್ಯಾಸವನ್ನು ನೀವು ಕನಿಷ್ಠ 21 ದಿನಗಳ ಕಾಲ ಅನುಸರಿಸಬೇಕು. ಈ ಸಮಯದೊಳಗೆ ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸಬಹುದು. ಉದಾಹರಣೆಗೆ, ನಾವು ಡಾಕ್ಟರ್ ಮೈಸೂರು ಶ್ರೀನಿವಾಸರಾಜು ಅವರ ಬಗ್ಗೆ ಕೇಳಿದ್ದೇವೆ. ಅವರು ಪ್ರತಿದಿನವೂ ಬೆಳಗ್ಗೆ 5 ಗಂಟೆಗೆ ವ್ಯಾಯಾಮ ಮಾಡುತ್ತಾರೆ ಮತ್ತು ಇದು ಅವರ ಶ್ರೇಷ್ಠ ಆರೋಗ್ಯಕ್ಕೆ ಕಾರಣವಾಗಿದೆ.
ನಾಲ್ಕನೆಯ ಭಾಗದಲ್ಲಿ ಯಶಸ್ಸಿಗೆ ಹಾದಿಯು ಸುಗಮವಿರುವುದಿಲ್ಲ, ಅದರ ಬಗ್ಗೆ ನೋಡೋಣ. ಪ್ರತಿಯೊಬ್ಬರೂ ಎಂದಾದರೂ ವಿಫಲತೆ ಅನುಭವಿಸುತ್ತಾರೆ. ಆದರೆ ವಿಫಲತೆ ಒಂದು ಅನುಭವ ಮತ್ತು ಅದರಿಂದ ನಮಗೆ ಹೊಸ ಪಾಠಗಳು ಸಿಗುತ್ತವೆ ಎಂದು ಮರೆಯುತ್ತಾರೆ. ಉದಾಹರಣೆಗೆ, ನಮ್ಮ ಕರ್ನಾಟಕದ ಪ್ರಖ್ಯಾತ ವಿದ್ವಾಂಸರಾದ ಪಂಡಿತ್ ಪ್ರಹ್ಲಾದ ಶರ್ಮಾ ಅವರು ತಮ್ಮ ಜೀವನದಲ್ಲಿ ಅನೇಕ ದುರಂತಗಳನ್ನು ಎದುರಿಸಿದ್ದಾರೆ. ಆದರೆ ಅವರು ಯಾವಾಗಲೂ ಹೋರಾಟ ಮಾಡಿ ಪ್ರತಿಫಲವನ್ನು ಕಂಡಿದ್ದಾರೆ. ಐದನೆಯ ಭಾಗ, ಪ್ರೇರಣೆ ನಾವು ಹಾರಲು ಬೇಕಾದ ಹಕ್ಕಿಯಂತೆ. ದೈನಂದಿನ ಪ್ರೇರಣೆಗಾಗಿ ದೃಷ್ಟಿಕೋನಗಳನ್ನು ಸ್ಪಷ್ಟವಾಗಿ ಹಾಕಿಕೊಳ್ಳುವುದು. ಸ್ವತಃ ಪ್ರೇರಣೆಯಾಗಿ ನಾವು ಕೆಲಸಗಳನ್ನು ತಲುಪಬಹುದು. ಸಲಹೆ ಹೇಳಬೇಕೆಂದರೆ, ಪ್ರತಿದಿನವೂ ನಿಮ್ಮ ಗುರಿಯನ್ನು ಕಣ್ಣಲ್ಲಿ ಹಾಕಿ, ಧ್ವನಿಸುಗಳನ್ನು ಹಾಗೂ ದೃಶ್ಯಗಳನ್ನು ಬಳಸಿ ನಿಮ್ಮ ಪ್ರೇರಣೆಯನ್ನು ಮತ್ತಷ್ಟು ಹೆಚ್ಚಿಸಿಕೊಳ್ಳಿ. ಅಂದರೆ ವಿಜುವಲೈಸೇಷನ್ ಟೆಕ್ನಿಕ್ ತಿಳಿತಾ? ಆರನೆಯ ಭಾಗ, ಆರೋಗ್ಯವೇ ಎನ್ನುವುದು ನಿಜಕ್ಕೂ ಎಲ್ಲ ಬದಲಾವಣೆಗೆ ಮೂಲವಾಗಿದೆ. ದೇಹದ ಆರೋಗ್ಯ, ಮನಸ್ಸಿನ ಶಾಂತಿ, ಇದರಿಂದ ನಮಗೆ ಹೆಚ್ಚಿನ ಶಕ್ತಿಯೂ ಬರುತ್ತದೆ. ಪ್ರತಿದಿನವೂ ವ್ಯಾಯಾಮ ಮಾಡುವುದು, ಸರಿಯಾದ ಆಹಾರ ಸೇವನೆ ಮತ್ತು ಯೋಗ ಧ್ಯಾನ ಮಾಡುವುದರಿಂದ ನಿಮ್ಮ ಜೀವನವನ್ನು ಉತ್ತಮಗೊಳಿಸಬಹುದು. ಏಳನೆಯ ಭಾಗ, ನಮ್ಮ ಕುಟುಂಬ, ಸ್ನೇಹಿತರು, ಸಹೋದ್ಯೋಗಿಗಳ ಜೊತೆ ಉತ್ತಮ ಸಂಬಂಧಗಳು ಮತ್ತು ಆತ್ಮವಿಶ್ವಾಸವನ್ನು ಹೆಚ್ಚಿಸಬಹುದಾಗಿದೆ. ಅವುಗಳನ್ನು ಬೆಳೆಸುವುದು, ಅವುಗಳನ್ನು ಬೆಂಬಲಿಸುವುದು ನಮ್ಮ ಜೀವನದಲ್ಲಿ ಮಹತ್ವಪೂರ್ಣ. ಉದಾಹರಣೆಗೆ, ನಮ್ಮ ಕರ್ನಾಟಕದ ಖ್ಯಾತ ವ್ಯಕ್ತಿಗಳಾದ ಡಾಕ್ಟರ್ ರಾಜ್ಕುಮಾರ್ ಅವರ ಕಥೆಯನ್ನು ನಾವು ಕೇಳಿದ್ದೇವೆ. ಅವರು ತಮ್ಮ ಕುಟುಂಬದ ಸಹಕಾರದಿಂದ ಅನೇಕ ಉದ್ದಿಮೆಗಳನ್ನು ಸಾಧಿಸಿದ್ದಾರೆ. ಎಂಟನೆಯ ಭಾಗ, ಹಣ ಸಂಪಾದನೆ ಮಾತ್ರವೇ ಸಾಕಾಗಿ ಹೋಗುವುದಿಲ್ಲ, ಆದರೆ ಅದನ್ನು ಹೇಗೆ ನಿರ್ವಹಿಸಬೇಕು ಎಂಬುದು ಅತಿಯಾಗಿದ್ದು. ನಿಮ್ಮ ಹಣವನ್ನು ಹೇಗೆ ಸಂಗ್ರಹಿಸುತ್ತೀರೋ ಮತ್ತು ಹೂಡಿಕೆಗೆ ಹಾಗೆ ತಯಾರಾಗಿ. ನಿಮ್ಮ ಆರ್ಥಿಕ ನೆಮ್ಮದಿ ಸಾಧಿಸಲು ನಿಮ್ಮ ಹಣ ಹೂಡಿಕೆಯ ಸಾಧನೆ ಮಹತ್ವಪೂರ್ಣವಾಗಿದೆ. ಈ ಸರಣಿಯ ಮೂಲಕ ನಾವು ಹಲವು ವಿಷಯಗಳನ್ನು ಒಳಗೊಂಡಿದ್ದೇವೆ. ಗುರಿ ನಿಗದಿಯ ಸಮಯ ಮತ್ತು ಸಮಯ ನಿರ್ವಹಣೆ ಹೇಗೆ ಮಾಡುವುದು, ಅಭ್ಯಾಸಗಳನ್ನು ರೂಪಿಸುವುದು, ವಿಫಲತೆಗಳನ್ನು ಎದುರಿಸುವುದು, ಪ್ರೇರಣೆಯ ಮಾರ್ಗಗಳು, ಆರೋಗ್ಯ ಮತ್ತು ಸಂಬಂಧಗಳನ್ನು ಹೇಗೆ ಬೆಳೆಸುವುದು, ಹಣಕಾಸು ಜ್ಞಾನ ಎಲ್ಲವೂ ನಿಮಗೆ ಯಶಸ್ಸು ಸಾಧಿಸಲು ಸಹಕಾರಿಯಾಗುತ್ತದೆ. ನೀವು ಈ ವಿಡಿಯೋದಲ್ಲಿ ನೈತಿಕವಾಗಿಯೂ ಅನುಸರಿಸಬಹುದಾದ ಪರಿಕಲ್ಪನೆಗಳನ್ನು ಅರಿತುಕೊಂಡಿದ್ದೀರಿ ಎಂದು ಆಶಿಸುತ್ತೇನೆ. ಯಾವಾಗಲೂ ಉತ್ತಮವಾಗಿರಿ, ನಿಮ್ಮ ಗುರಿಗಳನ್ನು ಸಾಧಿಸಿ ಮತ್ತು ನಿಮ್ಮ ಕನಸುಗಳನ್ನು ಸಾಕಾರ ಮಾಡಿ. ನೀವೇನಾದರೂ Angel yubha kannadati ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗನೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಸ್ನೇಹಿತರೆ, ನಮಗೆ ಬೆಂಬಲ ನೀಡಿ.